ರೌಡಿ ಶಾಸಕನಿಗೆ, ರೌಡಿ ಶಾಸಕನಿಗೆ, ಗುಂಡಾ ಶಾಸಕನಿಗೆ, ಗುಂಡಾ ಅಪ್ಪ ಮಗನಿಗೆ ಧಿಕ್ಕಾರ, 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 ಧಿಕ್ಕಾರ.
ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಏನೇ ಬರಲಿ, ಏನೇ ಬರಲಿ, ಏನೇ ಬರಲಿ. ಅಯ್ಯಯ್ಯೋ,
ಧಿಕ್ಕಾರ, ಧಿಕ್ಕಾರ, ಧಿಕ್ಕಾರ. ಅಯ್ಯಯ್ಯೋ, ಅಯ್ಯಯ್ಯೋ, ಕೊಡ್ಲೇಬೇಕು,
ರಾಜೀನಾಮೆ ಕೊಡಲೇಬೇಕು,
ಕೊಡ್ಲೇಬೇಕು, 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 ಕೊಡ್ಲೇಬೇಕು. ಅಯ್ಯಯ್ಯೋ, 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 ಅಯ್ಯಯ್ಯೋ,
ಧಿಕ್ಕಾರ, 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 ಧಿಕ್ಕಾರ.
ಏನೇ ಬರಲಿ, ಹಮಾರಾ ಯೂನಿಯನ್. ಏನೇ ಬರಲಿ, ಏನೇ ಬರಲಿ, ಧಿಕ್ಕಾರ, ಧಿಕ್ಕಾರ.
ಅಯ್ಯಯ್ಯೋ, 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 ಧಿಕ್ಕಾರ, ಧಿಕ್ಕಾರ.
ಬೇಕೇ ಬೇಕು, ಬೇಕೇ ಬೇಕು. ಏನೇ ಬರಲಿ, ಏನೇ ಬರಲಿ.
ಧಿಕ್ಕಾರ, ಧಿಕ್ಕಾರ. ಏನೇ ಬರಲಿ.
हमारा यूनियन हमारा ताकत, हमारा यूनियन ಬೇಕೇ ಬೇಕು, ಬೇಕೇ ಬೇಕು,
हमारा ताकत. ನ್ಯಾಯ ಬೇಕು, ನ್ಯಾಯ ಬೇಕು.
ಅಯ್ಯಯ್ಯೋ, ಅಯ್ಯಯ್ಯೋ, ಅಯ್ಯೋ, ಅಯ್ಯಯ್ಯೋ,
ಅನ್ಯಾಯ, ಅನ್ಯಾಯ,
ಅನ್ಯಾಯ, ಅನ್ಯಾಯ.
ಅಯ್ಯಯ್ಯೋ, ಅಯ್ಯಯ್ಯೋ.
ಹಮಾರಾ ಯೂನಿಯನ್, ಹಮಾರಾ ಯೂನಿಯನ್. ಧಿಕ್ಕಾರ, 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 ಧಿಕ್ಕಾರ.
ಗುಂಡಾವರ್ತನೆ ನಿರ್ದೇಶಕರಿಗೆ
ಏನೇ ಬರಲಿ, ಏನೇ ಬರಲಿ, ಬೇಕೇ ಬೇಕು, ಬೇಕೇ ಬೇಕು, ಏನೇ ಬರಲಿ, ಧಿಕ್ಕಾರ.
ಕೊಡ್ಲೇಬೇಕು, ಕೊಡ್ಲೇಬೇಕು, ಕೊಡ್ಲೇಬೇಕು. ಧಿಕ್ಕಾರ, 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 ಧಿಕ್ಕಾರ. ವಿಧಾನ ಸೌದಿಗೆ.
ಗುಂಡಾ ನಿರ್ದೇಶಕನಿಗೆ, ಗುಂಡಾ ನಿರ್ದೇಶಕನಿಗೆ.
ಧಿಕ್ಕಾರ, ಧಿಕ್ಕಾರ.
ಇಬ್ಬರು ಸಿಬ್ಬಂದಿಗಳು ಅಥಣಿ ಶಾಸಕರ ಸವದಿಯವರ ಮನೆಗೆ ಹೋಗಿದ್ರು. ಹೋದಾಗ ಅವರು ಅವಾಚ್ಯ ಶಬ್ದಗಳಿಂದ ಬೈದು ಅವ್ರಿಗೆ ಹಲ್ಲೆ ಮಾಡಿ ಕಾರಣ ನಾವು ಇವತ್ತು ಒಂದು ಸಚಿಕ್ಕ ರೀತಿಯಲ್ಲಿ ಹೋರಾಟ ಮಾಡ್ತಾ ಇದೀವಿ ಸರ್. ಯಾಕಂದ್ರೆ ಬ್ರಾಂಚು ನಡೆಸಿ 50% 50% ಅಂತ ಹೇಳಿ 50% ಜನ ಬ್ಯಾಂಕಲ್ಲಿ ವರ್ಕ್ ಮಾಡ್ತಿದ್ದಾರೆ, 50% ಜನ ಇಲ್ಲಿ ಹೋರಾಟಕ್ಕೆ ಬಂದಿದ್ದಾರೆ. ಯಾಕಂದ್ರೆ ರಾಜಕೀಯ ಒತ್ತಡ ತೆಗೆದುಕೊಳ್ಳದೆ ಅವ್ರಿಗೆ ನಿರ್ದಾಕ್ಷಿಣ್ಯವಾಗಿ ಒಂದು ಸೂಕ್ತ ಕಾನೂನಾತ್ಮಕವಾಗಿ ಕ್ರಮ ಜರುಗಿಸ್ಬೇಕು ಅನ್ನೋದು ನಮ್ಮ ಮನವಿ ಐತೆ ಸರ್. ಅದ ಸ್ಥಳೀಯ ವಿಶೇಷ ತಂಡ ರಚನೆ ಮಾಡಿ ಅದನ್ನ ಎನ್ಕ್ವೈರಿ ಮಾಡ್ಬೇಕಂತ ಹೇಳಿ ನಮ್ದು.
ಆಡಳಿತದ ಮೇಲೆ ಯಾವುದೇ ರೀತಿಯ ಒತ್ತಡ ಇಲ್ಲ.
ಯಾಕಂತಂದ್ರೆ ಮೊನ್ನೆ ಶನಿವಾರ ನಾವು
ಆರೋಪಿಗಳ ಬಂಧನ ಆಗ್ಲೇಬೇಕು.
ಬೇಕೇ ಬೇಕು.
ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಧಿಕ್ಕಾರ, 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 ಧಿಕ್ಕಾರ. ಏನೇ ಬರಲಿ, ಏನೇ ಬರಲಿ, ಏನೇ ಬರಲಿ, ಏನೇ ಬರಲಿ, ಧಿಕ್ಕಾರ, ಧಿಕ್ಕಾರ.
ಜಿಲ್ಲಾಡಳಿತ ಮೇಲೆ, ಪೊಲೀಸ್ ಇದ್ರ ಮೇಲೆ ಯಾವುದೇ.
ನಮ್ಮ ನೌಕರರ ಒಕ್ಕೂಟದ ಅಧ್ಯಕ್ಷರ ಮೇಲೆ ಮಾರಣಾಂತಿಕ ಹಲ್ಲೆ ನಡೆದಿದೆ. ಇದುವರೆಗೂ ಯಾವುದೇ ರೀತಿಯಾದಂಥ ಸ್ಪಂದನೆ ಸಿಕ್ಕಿಲ್ಲ ಸೌದಿಯವರಿಂದ. ಸೌದಿಯವರು ನಮ್ಮ ಬ್ಯಾಂಕಿನ ನಿರ್ದೇಶಕರಾಗಿದ್ದರೂ ಸಹಿತ ಯಾವುದೇ ರೀತಿಯಾದ ಕಾಳಜಿ ಇಲ್ಲದೆ ಅಮಾನವೀಯತೆಯನ್ನು ಮೆರೆದಿದ್ದಾರೆ. ಯಾಕಂದರೆ ಅವ್ರ ಮನೆ ಮುಂದೆ ಘಟನೆ ಆಗಿದೆ, ಅವರಿಗೆ ಯಾವುದೇ ರೀತಿಯಾದ ಚಿಕಿತ್ಸೆ ಕೊಡುವಂಥ ಒಂದು ಮಾನವೀಯತೆಯೂ ಇರಲಿಲ್ಲ. ಅವರು ಸರ್ಕಾರಿ ಆಸ್ಪತ್ರೆಗೆ ಹೋದರೂ ಅವರಿಗೆ ಡಾಕ್ಟ್ರಿಗೆ ಇನ್ಸ್ಟ್ರಕ್ಷನ್ ಕೊಡ್ತಾರೆ, ಬೇರೆ ರೀತಿ ಮಾಡಿರಿ ರಿಪೋರ್ಟ್ ಅಂತೇಳಿ. ಆದ ಕಾರಣ ನಮ್ಮ ನೌಕರರಿಗೆ ಯಾವುದೇ ರೀತಿಯಾದಂಥ ಭದ್ರತೆ, ರಕ್ಷಣೆ ಇಲ್ಲ, ಭದ್ರತೆ ಇಲ್ಲ ಅನ್ನೋ ಕಾರಣಕ್ಕಾಗಿ ಮುಂದೆ ಈ ರೀತಿಯಾದ ಅಹಿತಕರ ಘಟನೆಗಳು ನಡಿಬಾರ್ದು. ಈ ನಡೆದಂಥ ಘಟನೆಗೆ ಅವರು ಬಂದು ಕ್ಷಮೆ ಕೇಳಲೇಬೇಕು ಮತ್ತು ಅವರ ನಿರ್ದೇಶಕ ಸ್ಥಾನಕ್ಕೆ ರಾಜೀನಾಮೆಯನ್ನು ಕೊಡಲೇಬೇಕು. ನಮ್ಮ ಒಕ್ಕೂಟದಿಂದ ಈ ನಿರ್ಧಾರವನ್ನು ನಾವು ತಗೊಂಡು ಹೋರಾಟಕ್ಕೆ ಇಳಿದಿದ್ದೇವೆ. ಈ ಹೋರಾಟವನ್ನು ನಾವು 50-50 ಆಗಿ ಹೋರಾಟ ಮಾಡ್ತಾ ಇದ್ದೀವಿ. 50-50 ಆಗಿ ಅಂದರೆ 50% ಜನ ನಮ್ಮ ಬ್ಯಾಂಕಿನಲ್ಲಿ ಕೆಲಸ ಮಾಡ್ತಾ ಇದ್ದಾರೆ, 50% ಜನ ಹೋರಾಟಕ್ಕೆ ಬಂದಿದ್ದೀವಿ ನಾವು. ಈ ಬ್ಯಾಂಕಿನಲ್ಲಿ ಯಾಕೆ ಕೆಲಸ ಮಾಡ್ತಾ ಇದ್ದಾರೆ ಅಂತ ನಮ್ಮ ಜಿಲ್ಲೆಯ ರೈತರಿಗೆ ಯಾವುದೇ ರೀತಿಯಾದ ಅನಾನುಕೂಲತೆಗಳು ಆಗಬಾರ್ದು ಅನ್ನೋ ಒಂದು ಕಾರಣದಿಂದ ಈ ರೀತಿಯಾಗಿ ನಾವು ನಮ್ಮ ಹೋರಾಟದ ರೂಪುರೇಷೆಗಳನ್ನು ಮಾಡ್ಕೊಂಡಿದ್ದೀವಿ. ಇವಾಗ ಇವತ್ತು ನಾವು ಲೆಟರ್ ಕೊಡ್ತಾ ಇದ್ದೀವಿ SP ಅವರಿಗೆ. ಏನಂತ, ಆಲ್ರೆಡಿ FIR ಆಗಿದೆ, ಅಥಣಿ ಪೊಲೀಸ್ ಸ್ಟೇಷನಲ್ಲಿ FIR ಆಗಿದೆ. ಜಿಲ್ಲಾಧಿಕಾರಿಗಳಿಗೂ ನಾವು ಮನವಿಯನ್ನು ಕೊಡ್ತಾ ಇದ್ದೀವಿ. ಏನಂತ, ಆ FIR ಏನಾಗಿದೆ ಅದನ್ನು ಯಾವುದೇ ರೀತಿಯಾದ ರಾಜಕೀಯ ಒತ್ತಡಕ್ಕೆ ಒಳಗಾಗದೆ, ಯಾವುದೇ ಅವರು ಪಾರದರ್ಶಕತೆಯಿಂದ ಅವರ ಎನ್ಕ್ವೈರಿ ಮಾಡ್ಬೇಕಂತ ಹೇಳಿ ನಮ್ಮ ಹೋರಾಟ ಇದೆ.
ಸರ್, ಇದರಲ್ಲಿ ರಾಜಕೀಯ ಒತ್ತಡ ಏನಾದರೂ ಇದೆ?
ಯಾಕಂತಂದರೆ ಅವರು ರಾಜ್ಯದಲ್ಲಿ ರಾಜಕೀಯ ಒತ್ತಡ ಬಂದೇ ಬರುತ್ತೆ. ಯಾಕಂದರೆ ಅವರು ಪ್ರಭಾವಿ ರಾಜಕಾರಣಿ ಇರೋದ್ರಿಂದ ಪೊಲೀಸ್ ಅಧಿಕಾರಿಗಳ ಮೇಲೆ ಅವರ ಪ್ರಭಾವವನ್ನು ಬೀರೇ ಬೀರ್ತಾರೆ. ಆದ ಕಾರಣ ನಮ್ಮ ನ್ಯಾಯಯುತವಾಗಿ ನ್ಯಾಯ ಸಿಗಬೇಕು. ನಮ್ಮ ಅಧ್ಯಕ್ಷರಿಗೆ ಏನು ಅನ್ಯಾಯ ಆಗೈತಿ, ಮಾರಣಾಂತಿಕ ಹಲ್ಲೆ ಆಗೈತಿ, ನಮ್ಮ ಅಧ್ಯಕ್ಷರು ಹಾಗೂ ನಮ್ಮ ಪದಾಧಿಕಾರಿಗಳು ಹಲ್ಲೆ ಆಗೈತಿ. ಅವರು ಹೇಳ್ತಾ ಇದ್ದಾರೆ ನಾ ಮಾಡಿಲ್ಲ, ಹೊರಗಿನವ್ರು ಮಾಡಿದಾರೆ ಅಂತೇಳಿ. ಅವ್ರ ಮನೆಯಲ್ಲಿ CC camera footage ಇದ್ದಾವೆ. ಅವರು ಮೊನ್ನೆ ನಾವು ಅಥಣಿಗೆ ಹೋಗಿ ನಾವು ಅಲ್ಲಿ ಅಥಣಿ ಸರ್ಕಲ್ ಧರಣಿ ಮಾಡಿ ಬಂದ್ವಿ. ಅವರು ಅವತ್ತು ಸಾಯಂಕಾಲ ಅವರ ಕಾರ್ಯಕರ್ತರನ್ನ ಕರೆದು ಸಭೆ ಮಾಡಿದ್ದಾರೆ. ಆ ಸಭೆಯಲ್ಲಿ ಕೆಲವೊಂದು ಸುಳ್ಳು ಮಾಹಿತಿಗಳನ್ನ ಹೇಳಿದ್ದಾರೆ. ಆ ಸುಳ್ಳು ಮಾಹಿತಿಗಳಿಗೆ ನಮಗೆ ಆಧಾರ, ಅವ್ರ ಕಡೆ ಆಧಾರ ಇಲ್ಲ, ನಮ್ಮ ಕಡೆ ಆಧಾರ ಅದಾವ. ಅವ್ರು ಏನು ಮಾಡಿದಾರು ನಮ್ಮ ಕಡೆ ಆಧಾರ ಅದಾವ. ಇವತ್ತು ನಾವು ಇಷ್ಟ ಹೋರಾಟ ಮಾಡಿ ಅವ್ರಿಗೆ 7 ದಿನ ಕಾಲಾವಕಾಶ ಕೊಡ್ತಾ ಇದ್ದೀವಿ. ಅವರು 12ನೇ ತಾರೀಕು ಒಳಗೆ ನಮ್ಮ ಬ್ಯಾಂಕಿಗೆ ಬಂದು ಅವ್ರು ಏನೇನು ನಮಗೆ ಸುಳ್ಳು ಆರೋಪ ಮಾಡಿದಾರ ಅದನ್ನು ನಿಮ್ಮ ಮುಂದೆ ನಾವು ಬರ್ತೇವೆ, ಅವರು ಬರಲಿ, ಯಾರು ನಿಜ ಅಂತ ನೀವೇ ನಿರ್ಧರಿಸ್ರಿ, ಗೊತ್ತಾಗಲಿ, ಎಲ್ಲ ರಾಜ್ಯದ ಜನತೆಗೂ ಗೊತ್ತಾಗಲಿ ಮತ್ತು ಅಥಣಿ ಜನತೆಗೂ ಗೊತ್ತಾಗಲಿ ಯಾರು ನಿಜ ಹೇಳಿದಾರೆ ಯಾರು ಸುಳ್ಳು ಹೇಳಿದಾರೆ. ನಮ್ಮ ಅಧ್ಯಕ್ಷರ ಮೇಲೆ ಅಪವಾದನೂ ಹಾಕಿದಾರೆ ಅವರು. ಬರಲಿ, ಯಾರು ತಪ್ಪು ಮಾಡಿದಾರಂತ ಅವ್ರಿಗೆ ಶಿಕ್ಷೆ ಆಗಲಿ, ನಮ್ದೇನೂ ಇಲ್ಲ. ಅವ್ರ ಕಡೆ ಆಧಾರ ಇದ್ರೆ ಅವ್ರ ಆಧಾರ ಪಡಿಸ್ಲಿ.
ಸರ್, ಏನು ಕಾರಣ ಸರ್ ಹಲ್ಲೆ ಮಾಡಕ್ ಕಾರಣ ಏನು?
ನಮ್ಮ ಹಲ್ಲೆ ಮಾಡೋಕೆ ಕಾರಣ ಏನಿಲ್ರಿ, ಅವ್ರ ಹಳೆಯಂದು ಟ್ರಾನ್ಸ್ಫರ್ ಆಗೈತಿ. ಟ್ರಾನ್ಸ್ಫರ್ ಆಗುವಾಗ 19ನೇ ತಾರೀಕು ನಮ್ಮ ಆಡಳಿತ ಮಂಡಳಿ ಸಭೆಯಲ್ಲಿ 5 ವರ್ಷ ಒಂದೇ ಜಾಗದಲ್ಲಿ ನೌಕರಿ ಮಾಡಿದವ್ರಿಗೆ ಟ್ರಾನ್ಸ್ಫರ್ ಮಾಡೋದಂತೇಳಿ ಅವರೇ ಕಾಯ್ದೆ ಮಾಡಿದ್ದಾರೆ. ಅವರೇ ಕಾಯ್ದೆ ಮಾಡಿದ್ದಕ್ಕೆ ಅದನ್ನು ನಾವು ಒಕ್ಕೂಟದವರು ಕೈವಾಡ ಐತೆ ಅಂತೇಳಿ ಎಬ್ಬಿಸಿ ಅವ್ರ ಮನೆಗೆ ಮಾತಾಡಕ್ಕೆ ಕರೆಸಿ ಬಡ್ದಿದ್ದಾರೆ.
ಯಾರು ಸರ್ ಅವ್ರ ಹಳೆ?
ನಂದೀಶ್ವರ್, ಶಂಕರ್ ನಂದೇಶ್ವರ್ ಅಂತೇಳಿ.
ಹಾಂ
ಆಮೇಲೆ ಇದ್ರ ಜೊತೆಗೆ ಅವರು ಕೆಲವೊಂದು ನಮ್ಮ ಸಿಬ್ಬಂದಿಗಳನ್ನು ಕರೆಸ್ಬಿಟ್ಟು ಅವ್ರ ಕಡೆನೂ ಒಂದು ಪ್ರೆಸ್ ಮೀಟ್ ಮಾಡಿದ್ದಾರೆ. ಅವ್ರು ಏನು ಪ್ರೆಸ್ ಮೀಟ್ ಮಾಡಿದಾರ ಅವ್ರನ್ನೂ ಕರೆಸ್ರಿ, ಅವರು ನಿಜನೋ ನಾವು ನಿಜನೋ ಗೊತ್ತಾಗುತ್ತಾ. ಅವರು ಬ್ಯಾಂಕಿನಲ್ಲಿ ಎಷ್ಟೋ ಅಪವಾದಗಳನ್ನ ಮಾಡಿದಾರ, ಖರೆ ಸೌದಿ ಅವ್ರ ಅವ್ರು ಉಳಿಸಿದ್ದಕ್ಕೆ ಅವ್ರು ನಿನ್ನೆ ಪ್ರೆಸ್ ಮೀಟ್ ಮಾಡಿದಾರ.
ಸರ್, ಫೈನಲಿ ಏನು ಡಿಮಾಂಡ್ ಸರ್ ನಿಮ್ದು?
ಡಿಮ್ಯಾಂಡ್ ಅಂದ್ರೆ ಅವ್ರು ಬರಬೇಕು, ಕ್ಷಮೆ ಕೇಳಬೇಕು, ರಾಜೀನಾಮೆ ಕೊಡಬೇಕು.
ನಿಮ್ಮ ಹೆಸರು ಹೇಳಿ.
ನಾವು ಅವ್ರು ಕ್ಷಮೆ ಕೇಳಿಲ್ಲ ಅಂತಂದ್ರೆ ನಾವು 12ನೇ ತಾರೀಕಿಂದ ಅನಿರ್ದಿಷ್ಟಾವಧಿ ಹೋರಾಟ ಮಾಡ್ತಾ ಇದ್ದೀವಿ. ಮತ್ತು ರಾಜ್ಯದ ಜಿಲ್ಲೆಯ ಎಲ್ಲ ರೈತರಿಗೂ ಒಂದು ಮನವಿ ಕೊಡ್ತೀವಿ, ನಿಮ್ಗೆ ಯಾವುದೇ ರೀತಿಯಾದ ಅನಾನುಕೂಲತೆ ಮಾಡಬೇಕನ್ನೋ ನಮ್ಮ ಉದ್ದೇಶ ಇಲ್ಲ. ನಮ್ಮ ನೌಕರರ ಒಕ್ಕೂಟದ ಅಧ್ಯಕ್ಷರಿಗೆ ಭದ್ರತೆ ಇಲ್ಲ, ನಮ್ಮ ನೌಕರರಿಗೆ ಭದ್ರತೆ ಇಲ್ಲ ಅಂತ ಹೇಳ್ಬಿಟ್ಟು ನಾವು 7 ದಿನ ಗಡುವು ಕೊಟ್ಟು ಹೋರಾಟವನ್ನು ಮಾಡ್ತಾ ಇದ್ದೀವಿ. ದಯವಿಟ್ಟು ಇದಕ್ಕೆ ಸಹಕರಿಸಬೇಕಾಗಿದ್ದು ಎಲ್ಲ ರೈತರಲ್ಲಿ ಮನವಿ ಮಾಡ್ಕೊಳ್ತೇನೆ ನಾನು.
ನಿಮ್ಮ ಹೆಸರು ಹೇಳಿ ಸರ್.
ಆನಂದ್ ಪಾಟೀಲ್, ನೌಕರರ ಒಕ್ಕೂಟದ ಉಪಾಧ್ಯಕ್ಷರು.